ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ವಿಚಾರಕ್ಕೆ ಬಂದ್ರೆ ಯಾವ ಆಹಾರವನ್ನ ಸೇವಿಸಬೇಕು, ಯಾವ ಆಹಾರವನ್ನ ಸೇವಿಸಬಾರದು, ಮತ್ತೆ ಹೋಟೆಲ್ಗಳಲ್ಲಿ ಊಟ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಒಂದು ಯೋಚಿಸುವಂತಹ ಅನಿವಾರ್ಯ ಬಂದಿದೆ. ಯಾಕಂತಂದ್ರೆ ಪ್ರತಿನಿತ್ಯ ದಿನ ಬೆಳಗಾದ್ರೆ ಒಂದೊಂದು ಆಹಾರವು ಪ್ರತಿನಿತ್ಯ ಸುದ್ದಿಯಲ್ಲಿರುವಂಥದ್ದು. ಏನು ಆಹಾರ ಸಂಸ್ಕರಣೆ ಸರಿ ಇಲ್ಲ, ಆಹಾರದಲ್ಲಿ ಸುರಕ್ಷತೆ ಇಲ್ಲ ಅನ್ನುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಇಡ್ಲಿ ಸೇರಿದಂತೆ ಇಡ್ಲಿ, ಟೀ ಕಪ್, ಹೋಳಿಗೆ, ಸಿಹಿ ತಿಂಡಿಗಳು ಇತ್ತೀಚಿನ ದಿನಗಳಲ್ಲಿ ಪ್ರತಿನಿತ್ಯ ಒಂದಾದ ಮೇಲೆ ಒಂದು ಏನು ಆಹಾರಗಳಲ್ಲಿ ಕಲಬೆರಕೆ ಇರುವಂತದ್ದು ಕಂಡು ಬರ್ತಾ ಇರುವಂತದ್ದು, ಅಥವಾ ಆಹಾರ ಸಂಸ್ಕರಣೆ ಇಲ್ಲ ಅನ್ನುವಂಥದ್ದು, ಸುರಕ್ಷತೆ ಇಲ್ಲ ಅನ್ನುವಂಥದ್ದು, ಜನರ ಆರೋಗ್ಯದ ಮೇಲೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಆರೋಗ್ಯ ಇಲಾಖೆ ಮತ್ತು ಆಹಾರ ಸುರಕ್ಷತೆ ಇಲಾಖೆ ಕೂಡ ಇದ್ರ ಬಗ್ಗೆ ತಿಳಿಸ್ತಿರುವಂಥದ್ದು. ಇದೆಲ್ಲದರ ನಂತರ ಈಗ ಪನ್ನೀರ್ ಕೂಡ ಆರೋಗ್ಯಕ್ಕೆ ಹಾನಿಕಾರಕ ಅಂತಂತ ಇದ್ದಾರೆ. ಯಾಕಂತಂದ್ರೆ ಇನ್ನೇನು ಹಬ್ಬದ ದಿನಗಳು ಬರ್ತಾ ಇದೆ ಹತ್ರ, ಹೋಳಿ ಹಬ್ಬ ಇರ್ಬೋದು ಅಥವಾ ಯುಗಾದಿ ಇರ್ಬೋದು, ಹತ್ರದಲ್ಲೇ ಹಬ್ಬಗಳಿರುವಾಗ ಏನು ಇಡ್ಲಿ ಇರ್ಬೋದು, ಹೋಳಿಗೆ ಇರ್ಬೋದು, ಪನ್ನೀರ್ ಇರ್ಬೋದು, ಪ್ರತಿಯೊಂದು ಆಹಾರದ ಮೇಲೆ ಯಾಕೆ ಈ ರೀತಿಯಾದಂತಹ ಏನು ಕಲಬೆರಕೆ ವಿಚಾರವಾಗಿ ಸುದ್ದಿ ಕೇಳಿ ಬರ್ತಾ ಇರೋದು? ಆಹಾರ ತಿಂದ್ರೇನೆ ನಮ್ಮ ಆರೋಗ್ಯ ಕೆಡತ್ತಾ? ಹಾಗಾದ್ರೆ ಏನು ಇದ್ರ ಬಗ್ಗೆ ಅಂತ ತಿಳಿಸ್ಕೊಡ್ಲಿಕ್ಕೆ ನನ್ನ ಜೊತೆ ಇವತ್ತು ಡಾಕ್ಟರ್ ಪ್ರೇಮ್ ಕುಮಾರ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾನು ಆಗ್ಲೇ ಹೇಳಿದಾಗೆ ಸಾಕಷ್ಟು ಸುದ್ದಿಯಲ್ಲಿರುವಂತದ್ದು ಈಗ ಆಹಾರ. ಯಾಕಂತಂದ್ರೆ ಪ್ರತಿನಿತ್ಯ ನಾವು ತಿನ್ನುವಂತ ಆಹಾರದಿಂದಲೇ ನಮ್ಮ ಆರೋಗ್ಯ ಇರ್ಬೋದು ಅಥವಾ ನಮ್ಮ ದೈಹಿಕ ಸ್ಥಿತಿ ಇರ್ಬೋದು ಸ್ವಲ್ಪ ಸ್ಟ್ರಾಂಗ್ ಆಗುವಂಥದ್ದು. ಆದ್ರೆ ಪ್ರತಿನಿತ್ಯ ನಾವು ಸೇವಿಸುವಂತ ಆಹಾರದಲ್ಲಿ ಕಲಬೆರಕೆ ಅಥವಾ ಶುದ್ಧೀಕರಣ ಇಲ್ಲ ಅನ್ನುವಂಥದ್ದು ಅಥವಾ ಸುರಕ್ಷತೆ ಇಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಇದು ಆ್ಯಕ್ಚುಲಿ ಈಗ ಏನಾಗಿದೆ, ಎಲ್ಲ ಫಾಸ್ಟ್ ಫುಡ್ ಆಗೋಗಿದೆ. ಈಗ ಜನರಲಿ ನಾವೇನು ಮಾಡ್ತಿದ್ವಿ ಟ್ರೆಡಿಷ್ನಲಿ ಅಂದರೆ ಮನೆಯಲ್ಲಿ ಎಲ್ಲ ಮಾಡಿ ಊಟ ಮಾಡೋದಂತ ಪದ್ಧತಿ ಇತ್ತು. ಈಗ ನಮ್ಮ ಲೈಫ್ ತುಂಬ ಫಾಸ್ಟ್ ಆಗಿರೋದ್ರಿಂದ ನಾವೆಲ್ಲ ಜಾಸ್ತಿ ಆಚೆ ಊಟ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಬಟ್ ಆಚೆ ಊಟ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಅವರು it is a commercial business rather for them. ಅವ್ರಿಗೆ ಎಲ್ಲ ಜಲ್ದಿ ಆಗಬೇಕು. ಈಗ ಫಾರ್ ಎಕ್ಸಾಂಪಲ್ ಇಡ್ಲಿ ತೊಗೊಳ್ಳೋಣ. ಇಡ್ಲಿ ತೊಗೊಂಡ್ರೆ ಅದರಲ್ಲಿ ಫಾಸ್ಟಾಗಿ ಫರ್ಮೆಂಟೇಷನ್ ಮಾಡಬೇಕು ಬ್ಯಾಟರ್. ಸೊ ಅದಕ್ಕೆ ಅವರು fermentation process is fastened by some synthetic materials which they add, so that ಫಾಸ್ಟಾಗಿ ಫರ್ಮೆಂಟೇಷನ್ ಆಗುತ್ತೆ. ಸೊ ಫರ್ಮೆಂಟೇಷನ್ ಮನೇಲಿ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿ ನಮಗೆ ಪ್ರೋಬಯೋಟಿಕ್ ಅನ್ನೋದು ಜಾಸ್ತಿ ಆಗ್ತಿತ್ತು. ಸೊ ಅದು ನಮಗೆ ಹೆಲ್ಪ್ ಆಗ್ತಿತ್ತು. ಈಗ ಫಾಸ್ಟ್ ಫರ್ಮೆಂಟೇಷನ್ ಆಗೋದ್ರಿಂದ ಪ್ರೋಬಯೋಟಿಕ್ಕು ಇಲ್ಲ, ಅಂದರೆ ನಮ್ಗೆ ಹೆಲ್ತ್ಗೂ ಏನು ಬೆನಿಫಿಟ್ ಇಲ್ಲ, plus it is a very harmful for our health. ಇನ್ನೊಂದು ಈಗ storage is a commercial problem. So ಅವ್ರಿಗೆ ತುಂಬ ದಿನ ಇರಬೇಕು. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ತಾರೆ. ಸೊ ಅದರಲ್ಲಿ ಸೋಡಿಯಂ ಬೆನ್ಸೋಯೇಟ್ ಅಂತ ಪ್ರಿಸರ್ವೇಟಿವ್ ಕಾಮನ್ಲಿ, ಅಥವಾ ಸಿಂಥೆಟಿಕ್ ಆ್ಯಸಿಡ್ಸ್ ಯೂಸ್ ಮಾಡ್ತಾರೆ. ಸೊ ಏನಾಗುತ್ತೆ, ಅವ್ರ ಪರವಾಗಿ ಅವ್ರಿಗೇನು ಕಮರ್ಷಿಯಲ್ಗೆ ಜಲ್ದಿ ಆಗಬೇಕು, ತುಂಬ ದಿನ ಇರಬೇಕು ಸ್ಟೋರ್ಸಲ್ಲಿ ಅಂತ. But at the same time ಅದ್ರದ್ದು ಸೈಡ್ ಎಫೆಕ್ಟ್ ಆಗಿ ಈಗ ನಮ್ಮ food is very much altered, which is not good for a health on a longer run. ನಮ್ಮಲ್ಲಿ ಈಗ ಒಂದು ಸಾಮಾನ್ಯವಾಗಿ ಗಟ್ ಹೆಲ್ತ್ ಅಂತ ಒಂದು ಹೇಳ್ತೀವಿ. ಗಟ್ ಹೆಲ್ತ್ ತುಂಬಾ ಮುಖ್ಯ. ನಾವು ಇದನ್ನು ಮನೇಲಿ ಊಟ ಮಾಡಿಕೊಂಡು, ಅದಕ್ಕೆ ನಾವು ಈಗಲೂ ಹೇಳ್ತೀವಿ, ಎಷ್ಟು ಸಾಧ್ಯವೋ 100% ಯಾರೂ ಮನೇಲಿ ಊಟ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಬಟ್ ಎಷ್ಟು ಆಗುತ್ತೋ ಅಷ್ಟು ಮನೆ ಊಟ ಮಾಡೋಕ್ಕೆ ಪ್ರಯತ್ನ ಪಡಿ ಅಂತ ನಾವು ಹೇಳ್ತೀವಿ. ಸೊ ಏನಾಗುತ್ತೆ, ನಮ್ಮ gut health is deteriorating period every day. So over the long time ನಾವು ಅದ್ರದ್ದು consequence will be seen maybe later after 10 years. ಈ ಗಟ್ ಹೆಲ್ತ್ ಪ್ರಾಬ್ಲಮ್ ತುಂಬ ಬರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.